ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಇವತ್ತಿನ ಸಂಚಿಕೆಯಲ್ಲಿ ಏನಾಗತ್ತೆ ತಿಳಿದುಕೊಳ್ಳೋಣ ಬನ್ನಿ. ಲಕ್ಷ್ಮಿ ನಾಟಕ ಮಾಡುತ್ತಾ ಹೇಗಾದರೂ ಮಾಡಿ ಕಾವೇರಿ ಬಾಯಿಂದ ಸತ್ಯ ಹೊರಡಿಸಲೇಬೇಕು, ಕೀರ್ತಿಗೆ ಏನಾಗಿತ್ತು ಅಂತ ಹೇಳಿ ತಿಳಿದುಕೊಳ್ಳಲೇಬೇಕು ಅಂತ ಹೇಳಿ ತನ್ನ ನಾಟಕ ಮುಂದುವರಿಸುತ್ತಾಳೆ. ಡಾಕ್ಟರ್ ಬಂದಾಗ ಅವರಿಗೆ ಅನುಮಾನ ಬರುತ್ತದೆ, ಇಲ್ಲ ಇವಳು ನಾಟಕ ಮಾಡುತ್ತಾ ಇದ್ದಾಳೆ ಅಂತ ಹೇಳಿ ಅಂದುಕೊಳ್ಳುತ್ತಾರೆ. ಈ ಕಡೆ ಮಹಾದೇವಪ್ಪ ಸತ್ಯ ತಿಳಿಸಲೇಬೇಕು ಅಂತ ಅಂದುಕೊಳ್ಳುತ್ತಾ ಇರುತ್ತಾನೆ. ಹೇಗಾದರೂ ಮಾಡಿ ಅವರ ಮನೆಗೆ ಹೋಗಬೇಕು ಅಂದಾಗ ಎಲ್ಲರೂ ಬಂದು ಅವನಿಗೆ ಸೀರೆ ಉಡಿಸಿ ನಮ್ಮ ಜೊತೆನೇ ಬಾ ಅಂತ ಹೇಳಿ ಅವನನ್ನು ಕರೆದುಕೊಂಡು ಹೋಗುತ್ತಾರೆ. ಅವರು ಲಕ್ಷ್ಮಿ ಮನೆಗೆ ಬಂದರೆ ಅವರಿಂದ ನಿಜ ಎಲ್ಲ ಗೊತ್ತಾಗುತ್ತದ, ಅವರು ಮಾಡಿರುವಂತಹ ವಿಡಿಯೋ ಎಲ್ಲರ ಮುಂದೆ ಬರುತ್ತದ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.